Hi hello, welcome back to Heena blogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸಂಡೇ ವ್ಲಾಗ್ ಫ್ರೆಂಡ್ಸ್ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೈಸೂರು ಬೋಂಡ ಮಾಡ್ತಾಯಿದ್ದೆ. ಹಾಗೆ ಒಂದು ಸಣ್ಣ ಕ್ಲಿಪ್ ತೆಗೆದೆ ಫ್ರೆಂಡ್ಸ್ ವಿಡಿಯೋ. ಹಾಗೆ ಇಲ್ಲಿ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಸೈಡಲ್ಲಿ ನನ್ನ ಮಕ್ಕಳು ಸಹ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ನೋಡ್ಕೊಂಡು ಬನ್ನಿ.
قل هو الله أحد، الله الصمد، لم يلد ولم يولد ولم يكن له كفوا أحد. تبت يدا أبي العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم مستقيم صراط الذين أنعمت عليهم غير المغضوب عليهم ولا الضالين آمين.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط مستقيم صراط الذين أنعمت عليهم غير المغضوب عليهم ولا الضالين آمين.
سورة ناس مكية.
سورة
بسم الله الرحمن الرحيم.
الرحمن الرحيم.
قل هو الله برب الناس.
ಮಧ್ಯಾಹ್ನ ಮೂರು ಗಂಟೆಗೆ ಅರಬ್ಬಿಗೆಲ್ಲ ಹೋಗ್ಬೇಕು ಫ್ರೆಂಡ್ಸ್. ಯಾಕಂದರೆ ಅವ್ರದ್ದು ಅರಬ್ಬಿಯಲ್ಲೂ ಕೂಡ ಟೆಸ್ಟ್ ಮತ್ತು ಎಕ್ಸಾಮ್ಸ್ ಇಟ್ಟಿರ್ತಾರೆ, ಅದರದ್ದು ಸಹ ಪ್ರಿಪ್ರೇಷನ್ ನಡೆಸ್ತಾ ಇದ್ದಾರೆ ಅವರು. ಅದರಲ್ಲೂ ಕೂಡ ಮಾರ್ಕ್ ಮಾರ್ಕ್ಸ್ ಇರುತ್ತೆ ಮತ್ತು ಅದರಲ್ಲೂ ಕೂಡ ಪ್ರೈಸ್ ಇರುತ್ತೆ, ಅದರಲ್ಲಿ ಸಹ ಕಾಂಪಿಟೇಷನ್ ತುಂಬ ಇರುತ್ತೆ. ಹಾಗೆ ನಾನು ಮಧ್ಯಾಹ್ನ ಆಯಿತು ಅಡುಗೆ ಮಾಡೋಕ್ಕೆ ಹೋದೆ ಫ್ರೆಂಡ್ಸು. ಇಲ್ಲಿ ನನ್ನ ಮಕ್ಕಳು ಸ್ವಲ್ಪ ಓದ್ಕೊಂಡಾದ್ಮೇಲೆ ನನ್ನ ತಮ್ಮನ ಮಗನ ಜೊತೆ ಆಟ ಆಡ್ತಾ ಇದ್ದಾರೆ. ಹಾಗೆ ಅವನು ಬಂದರೆ ಒಂದೇನೋ ವೈಬ್ರೇಷನ್, ಒಂದೇನೋ ಅಟ್ರ್ಯಾಕ್ಷನ್, ಅವರು ಒಟ್ಟು ಕೆಳಗೆ ಇಳಿಸಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ನೀನು ನಾನು ನೀನು ಅಂತ ಅವನಿಗೆ ಲೈನ್ ಬೈ ಲೈನ್ ಎಲ್ಲ ತೊಗೊತಿರ್ತಾರೆ. ಹಾಗೆ ನನ್ನ ಮಗ ಇಲ್ಲಿ ನೋಡಿ ಮಧ್ಯಾಹ್ನ ಅಡುಗೆ ಮಾಡ್ಕೊತ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ ಬಂದು ನೋಡಿದ್ರೆ ಇಲ್ಲಿ ನೋಡಿ ಟ್ರೈಫೋಡಿಗೆ ಫೋನ್ ಹಾಕಿದ್ದೆ ಫ್ರೆಂಡ್ಸು. ಅವಾಗವಾಗ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದ್ರೆ ಆಯಿತು ಅಂತ. ಇಲ್ಲಿ ನನ್ನ ಮಗ ಏನೋ ಸ್ವಲ್ಪ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾನೆ. ಹಾಗೆ ತಮ್ಮನ ಮಗಂದು ಕೂಡ ಅವ್ರು ಹೆಂಗೆ ಹಾಯ್ ಅಂತಾರೆ, ತಾನು ಕೂಡ ಹಾಯ್ ಅಂತ ಹೇಳ್ತಾನೆ. ಹಾಗೆ ನಾನು ಸ್ವಲ್ಪ ಅಡುಗೆ ಎಲ್ಲ ಸ್ಲಿಮ್ಮಲ್ಲಿಟ್ಟು ಬಂದೆ ಫ್ರೆಂಡ್ಸು. ಇಲ್ಲಿ ಏನೋ ತಾಳ ತಕ್ಕಂತೆ ನೃತ್ಯ ಮಾಡ್ತಾ ಇದ್ದಾರೆ. ಆ ಕಡೆ ಫೋನ್ ಟಿ ವಿ ಚಾಲು ಇದೆ, ಈ ಕಡೆ ಇವ್ರ ಆಟ ಚಾಲು ಇದೆ, ಹಾಗೆ ಹೋಮ್ವರ್ಕ್ ಕೂಡ ಶುರು ಇದೆ. ಇಲ್ಲಿ ನನ್ನ ತಮ್ಮನ ಮಗ ಕೂಡ ನಾವು ಹಾಯ್ ಫ್ರೆಂಡ್ಸ್ ಅಂದರೆ ತಾನು ಕೂಡ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾನೆ. ಅವನಿಗೂ ಸ್ವಲ್ಪ ಈಗ ನೋಡಿ ಮೊಮ್ಮ ಉಂಡ್ರಾ ಅಂತ ಕೇಳ ಅಂತ ಹೇಳಿದರೆ ಮೊಮ್ಮಮ್ಮ ಅಂತ ಹೇಳ್ತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ದಿನ ಆದರೆ ಪರ್ಫೆಕ್ಟಾಗಿ ಮಾತಾಡ್ತಾನೆ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಬೇಗ ರಿಯಾಕ್ಟ್ ಮಾಡ್ತಾನೆ. ನಾವು ಹೇಳಿದ ಯಾವುದೇ ಒಂದು ಮೂಮೆಂಟಲ್ಲಿ ಮಾತಾಡಿದರೆ ಅದು ಪಟ್ಟಂತ ರಿಯಾಕ್ಟ್ ಮಾಡ್ತಾನೆ.
ಹಂಗೋ ಹಿಂಗೋ ಸ್ವಲ್ಪ ಮಾತು ಕೇಳೋಂಗಾದ್ನ ಫ್ರೆಂಡ್ಸು. ಏನಾರು ಹೇಳಿದ್ರೆ ಅರ್ಥ ಮಾಡ್ಕೊತಾನೆ, ಇದೆ ಅಂತ ಅದಕ್ಕೆ ಐಡೆಂಟಿಫೈ ಮಾಡ್ತಾನೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಒಂದು ಶೇರ್, ಒಂದು comment, please help you all friends ಅಂತ ಕೇಳ್ಕೊಳ್ತೀನಿ. ಹಾಗೆ ಅಲ್ಲಿ ಮಕ್ಕಳ ಜೊತೆ ಮಕ್ಕಳಾಗಿ ಅವ್ರಿಗೆ ಓದೋದ್ರ ಜೊತೆ ಆಟ ಆಡಿಸ್ಕೊತ ಮತ್ತು ಹೋಮ್ವರ್ಕ್ ಮಾಡಿಸ್ಕೊತ. ಹೀಗೆ ಮಳೆ ಕೂಡ ಶುರು ಇದೆ ಫ್ರೆಂಡ್ಸು. ಒಂದು ಐದು ನಿಮಿಷ ಹೋದರೆ ಹತ್ತು ನಿಮಿಷ ಮಳೆ ಸುರಿತಾ ಇದೆ. ಅದರಲ್ಲೂ ಸಹ ಇದು ಬಟ್ಟೆ ಒಣಗಿ ಹಾಕೋದು, ತೆಗೆದು ಹಾಕೋದು, ಅದೇ ಒಂದು ಕೆಲಸ ಆಗೋಗುತ್ತೆ. ಈಗ ನಾನು ವಾಯ್ಸ್ ರೆಕಾರ್ಡ್ ಕೊಡೋ ಟೈಮಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ನಿಮಗೆ ನನ್ನ ವಾಯ್ಸ್ ಕೇಳದೇನೆ ಇರಬಹುದು. ಆದರೂ ಇಲ್ಲಿ ವಾಯ್ಸ್ ರೆಕಾರ್ಡ್ ಹೆಂಗೆ ಎದಕ್ಕೆ ಕೊಟ್ಟಿದ್ದೀನಿ ಅಂದರೆ ಮಕ್ಕಳು ಟಿ ವಿ ನೋಡ್ತಾ ಇದ್ದಾರೆ, ಅದ್ರ ಸಲುವಾಗಿ ಇಲ್ಲಿ ವಾಯ್ಸ್ ರೆಕಾರ್ಡ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮಿಂದ ಆದಷ್ಟು ಹೆಲ್ಪ್ ಆಗುತ್ತೆ. ನಾನು ಇನ್ನೂ ಆ ಚಾನಲಿಂದ ಹೊರಗೆ ಬರಬೇಕಂದ್ರೆ ಈ ಚಾನಲ್ನಲ್ಲಿ ಜಾ ಸಾಕಷ್ಟು ಹೊಂದ್ಕೊಂಡು ಹೋಗಬೇಕಾಗಿದೆ. ಯಾಕಂದರೆ ನನಗೆ ಚಾನಲ್ ಅಪ್ಲೋಡ್ ಮಾಡೋಕ್ಕೂ ಸಹ ಆ ಚಾನಲ್ಲೇ ಸಿಕ್ಕಾಪಟ್ಟೆ ನೆನಪು ಬರುತ್ತೆ. ಯಾಕಂದರೆ ಅದು ಮೋನೋ ಆದವ್ರಿಗೆ ಗೊತ್ತು ಚಾನಲ್ ಬೆಳೆಸೋಕೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ. ಆದರೂ ನಿಮ್ಮ ಸಹಕಾರ ಸಪೋರ್ಟಿಂದ ನನಗೆ ತುಂಬ ಸಹಾಯ ಆಗ್ತಾಯಿದೆ. ಹಾಗೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much ನಿಮ್ಮೆಲ್ಲರಿಗೂ. ಹಾಗೆ ಒಂದೊಂದು ಒಂದೊಂದು ವೀಡಿಯೋ ಅಂತ ಇಲ್ಲಿ ತನಕ ಬತ್ ಬಂತು ಫ್ರೆಂಡ್ಸ್. ಇದು ಮೋಸ್ಟ್ಲಿ ಎಂಟನೇ ವೀಡಿಯೋ ಅನಿಸುತ್ತೆ. ಹಾಗೆ ಅಮ್ಮ ಕೂಡ ಬಂದರು. ನಾನು ಬೆಳಗ್ಗೆ ಅವ್ರಿಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗೆ ಬೋಂಡಾ ಟಿಫನ್ ಕಳಿಸಿದ್ದೆ, ಅದೇ ಬಾಕ್ಸ್ ಎಲ್ಲ ರಿಟರ್ನ್ ಕೊಡೋಕಂತ ಬಂದರು. ಹಾಗೆ ತಮ್ಮನ ಮಗ ಆಲ್ಮೋಸ್ಟ್ ಜಾಸ್ತಿ ಇಲ್ಲೇ ಇರ್ತಾನೆ. ಇನ್ನು ನೋಡಬೇಕು ಅವ್ರ ಮಮ್ಮಿ ಬಂದ ಮೇಲೆ ಹೆಂಗೆ ಹೆಂಗೆ ಹೋಗುತ್ತೆ ಅಂತ. ಆ ಪಾಪು ಒಂದು ಬರುತ್ತೆ, ಆ ಒಂದು ಫೇಸ್ ರಿವೀಲ್ ಅದೆಲ್ಲ ಶೂಟ್ ಮಾಡಬೇಕನ್ನೋ ಆಸೆ ಇದೆ. ಅವ್ನು ಮಂತ್ಲಿ ಮಂತ್ಲಿ ಹೇಗೆ ಇದು ಅಂತ. ಈಗ
ಈಗ ಐದನೇ ತಿಂಗಳು ಕಂಪ್ಲೀಟ್ ಆಗೋಕ್ಕೆ ಬರುತ್ತೆ ಫ್ರೆಂಡ್ಸ್. ಇದು ಇಪ್ಪತ್ತೈದನೇ ತಾರೀಕು ಬಂದರೆ ಫು ನಾಲ್ಕು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಆ ಒಂದು ಆವತ್ತು ನನ್ನ ಚಾನಲಲ್ಲಿ ಫೇಸ್ ರಿವೀಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೂ ಅವರು ಖಂಡಿತವಾಗಿ ಫೈವ್ ಮಂತಲ್ಲೇ ಬರ್ತಾರಂತ ಕೂಡ ಗ್ಯಾರಂಟಿ ಇಲ್ಲ. ಯಾಕಂದರೆ ಪಾಪು ಇನ್ನೂ ಚಿಕ್ಕದಿದೆ ಅಲ್ವಾ, ಇಲ್ಲಿ ಇವನು ಕೂಡ ಇದ್ದಾನೆ, ಜಾಸ್ತಿ ಸತಾಯಿಸ್ತಾರೆ ಅಂತ. ಇನ್ನೂ ಹೆಂಗೆ ಹೆಂಗಾಗುತ್ತೋ ನೋಡೋಣ. ಹಾಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಹಾಗೂ ಎಲ್ಲರಿಗೂ ಹ್ಯಾಪಿ ನವರಾತ್ರಿ ಅಂತ ಕೆ ಹೇಳ್ತೇನೆ. ಈ ನವರಾತ್ರಿ ಹಬ್ಬದಲ್ಲಿ ನಂದು ಓದ್ ಅಂದರೆ ಹಳೆ ಚಾನಲ್ ಹತ್ತತ್ರ ಮೋನೋಗೆ ಅಪ್ಲೈ ಮಾಡೋ ಟೈಮ್ ಹತ್ತಿರ ಬಂದಿತ್ತು. ಈಗ ಹಳೆ ಚಾನಲ್ ಕೂಡ ನೆನಪು ಹಾಗೆ ಬರ್ತಾಯಿದೆ. ಯಾಕಂದರೆ ನವರಾತ್ರಿ ಟೈಮಲ್ಲಿ ಅದು ಸಿಕ್ಕಾಪಟ್ಟೆ ವಾಚ್ ಅವರ್ ಆಗಿತ್ತು, ಇನ್ನೊಂದು ಸ್ವಲ್ಪ ಹಂತದಲ್ಲಿತ್ತು ಅದೇ. ಈಗ ಈಗ ನೋಡ್ರೆ ಮತ್ತೆ ಜೀರೋದಲ್ಲಿ ಬಂದು ನಿಂತೆ. ಈ ನವರಾತ್ರಿ ಹಬ್ಬದಲ್ಲಿ ಮತ್ತೆ ನನಗೆ ಅದೇ ಹಳೆ ನೆನಪು ತರ್ತಾ ಇದೆ. ನೋಡೋಣ, ನವರಾತ್ರಿ ಮುಗಿದ ಮೇಲೇ ನನ್ನ ಮೋನೋ ಅಪ್ಲೈ ಆಗಿದ್ದು ಅನಿಸುತ್ತೆ. ಈ ನವರಾತ್ರಿ ಅಂತೂ ಫುಲ್ ಲೈವಲ್ಲೇ ನಂದು ವೈರಲ್ ಆಗಿ ಮೋನೋ ಜಾಸ್ತಿ ಆಯಿತು. ನೋಡೋಣ ಫ್ರೆಂಡ್ಸ್, ನೈಟು ಸೈಲೆಂಟ್ ಲೈವ್ ಇಟ್ಟಿರ್ತೀನಿ. ಆದಷ್ಟು ಸೈಲೆಂಟ್ ಲೈವ್ ಇದ್ದರೆ ಬಂದು ಒಂದು ಲೈಕ್ ಕೊಟ್ಟು ಹೋಗಿ. ನನಗೆ ಚಾಟ್ ಎಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೂ ಕೂಡ ಪ್ಲೀಸ್ ಬಂದು ಒಂದು ಲೈಕ್ ಕೊಟ್ಟು ಹೋಗಿ ಫ್ರೆಂಡ್ಸ್, ನಿಮ್ಮಿಂದ ಸಪೋರ್ಟ್ ಸಹಕಾರ ಆಗುತ್ತೆ. ಆದರೂ ಈಗ ಮೊದಲು ನನಗೆ ಯಾವುದೂ ಇಲ್ಲ, ಲೈವ್ ಸ್ಟ್ರೀಮ್ ಆಗಲಿ, ವ್ಯೂಸ್ ಆಗಲಿ, ಸಬ್ಸ್ಕ್ರೈಬ್ ಆಗಲಿ, ಯಾವುದೂ ಮುಂಚಿನ ಥರ ಇಲ್ಲ. ಈಗ ಹೊಸ ಚಾನಲ್ ಅಂದರೆ ಹೊಸ ಎಲ್ಲ ಅನುಭವ ಆಗ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ಫಸ್ಟೆಲ್ಲ ಲೈವಲ್ಲಿ ಚೆನ್ನಾಗಿ ಬರ್ತಾಯಿತ್ತು ವಾಚ್ ಅವರು, ಈಗ ಹಂಗಿಲ್ಲ ಫ್ರೆಂಡ್ಸ್, ತುಂಬ ಸ್ಲೋ ಇದೆ. ನೋಡೋಣ ಇದು ಎಷ್ಟು ವರ್ಷಕ್ಕೆ ಮೋನೋ ಆಗುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ, ನೋಡ್ಕೊಳ್ಳೋಣ. ಅದಂತೂ ಎರಡು ವರ್ಷ ಬೇಕಾಗಿತ್ತು ನನಗೆ ಮೋನೋ ಮಾಡ್ಕೊಳ್ಳೋಕ್ಕೆ. ಇದು ಈ ವರ್ಷದಲ್ಲೇ ಕಂಪ್ಲೀಟ್ ಆದರೆ ಉತ್ತಮ ಇದೆ. ಒನ್ ಒಂದು ವರ್ಷದಲ್ಲೇ ಕಂಪ್ಲೀಟ್ ಆದರೆ ಎಲ್ಲ ಚೆನ್ನಾಗಿದೆ. ನೋಡೋಣ ಯಾವ್ಯಾವ ಥರ ಆಗುತ್ತೆ ಅಂತ ಮುಂದ್ಗಡೆ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು, ವಿಡಿಯೋನ ಸಪೋರ್ಟ್ ಮಾಡಿ ಸಹಕರಿಸಿ ಅಂತ ಕೇಳ್ಕೊಳ್ತೇನೆ. ಸೈಡಲ್ಲಿ ನನ್ನ ಮಕ್ಕಳ ಶಬ್ದ ಏನಾದ್ರು ಬಂದರೆ ಪ್ಲೀಸ್ ತಪ್ಪು ತಿಳ್ಕೊಬೇಡಿ ಫ್ರೆಂಡ್ಸ್. ಹಾಲಿಡೇ ಇದೆ, ನಾನು ವಾಯ್ಸ್ ರೆಕಾರ್ಡ್ ಕೊಡ್ ಬೆಳಗ್ಗೆ ಕೊಡಬೇಕಂದ್ರೆ ನನ್ನ ತಮ್ಮನ ಮಗನ ಕಾಟ ಇರುತ್ತೆ. ನಾನು ಹೆಂಗೆ ಮಾತಾಡ್ತೀನಿ ನೋಡಿ ಹಾಗೆ ರಿಯಾಕ್ಟ್ ಮಾಡ್ತಾ ಇರ್ತಾನೆ. ಈ ಟೈಮಲ್ಲಿ ನನ್ನ ನನ್ನ ದೊಡ್ಡ ಮಕ್ಕಳದು ಅವ್ರು ಆಟ ಆಡ್ತಾಯಿದ್ದಾರೆ, ಸೈಡಲ್ಲಿ ಅವ್ರದ್ದು ಏನಾದ್ರು ಶಬ್ದ ಬಂದರೆ ಪ್ಲೀಸ್ ತಪ್ಪು ತಿಳ್ಕೊಬೇಡಿ. ಇಲ್ಲಿ ನಾನು ಕಡಲೆ ಬೀಜ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಹಾಗೆ ಅದು ಕೊಡಿ ಅತ್ತೆ ಅಂತಾನೆ ಬೈ ತುಂಬ ಪುಪ್ಪು ಅಂತ ಕರೀತಾನೆ ನಮ್ಮ ನಮ್ಮ ಮಾತಲ್ಲಿ. ನೋಡಿ, ಅವನು ಬಂದಾಗಲಿಂದ ಒಂಥರ ಮಕ್ಕಳಿಗೆಲ್ಲ ಖುಷಿ. ಅವನು ಜಾಸ್ತಿ ಮಕ್ಕಳೇ ಇರ್ಬೇಕನ್ ಅಂತಾನೆ, ನಾವೆಲ್ಲ ಜಾಸ್ತಿ ಎತ್ಕೊಂಡ್ರೆ ಆಗಲ್ಲ ಅವನಿಗೆ, ಚಿಕ್ಕವರೇ ಬೇಕು ಅವನಿಗೂ ಸಹ. ಮಳೆ ತುಂಬ ಬರ್ತಾ ಇದೆ ಫ್ರೆಂಡ್ಸ್, ಆದಷ್ಟು ನನ್ನ ವಾಯ್ಸ್ ಮ್ಯೂಟಲ್ಲೇ ಕೇಳಿಸ್ತಾ ಇರ್ಬೋದು ನಿಮಗೆ. ಹಾಗೆ ಈ ವಿಡಿಯೋ ಸ್ವಲ್ಪ ಲೆಂತಿ ಆಯ್ತು ಅಂತ ಅಂದ್ಕೊಳ್ತೀನಿ, ಯಾಕಂದರೆ ತ್ರೀ ಟು ಫೋರ್ ಸಿಕ್ಸ್ ಈ ಥರ ಮಿನಿಟ್ಸ್ಗಳಲ್ಲಿ ಹಾಕಿದರೆ ನನಗೆ ಜಾಸ್ತಿ ಯೂಸ್ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಹತ್ತು ನಿಮಿಷದ ವೀಡಿಯೋ ಇರಲೇಬೇಕದು. ನೋಡೋಣ, ಹತ್ತು ನಿಮಿಷದ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಹಕರಿಸಿ ಫ್ರೆಂಡ್ಸ್, ನಿಮ್ಮ ಜೊತೆ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಮ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ. ನಾನು ಜಾಸ್ತಿ ಹೇಳ್ಕೊಳ್ಳೋಕ್ಕೂ ಇಷ್ಟಪಡಲ್ಲ, ಮತ್ತು ಈಗ ಅನಿವಾರ್ಯ ಇದೆ ಫ್ರೆಂಡ್ಸ್, ನಿಮ್ಮಲ್ಲೆಲ್ಲ ಕೇಳ್ಕೋಬೇಕು. ಹಾಗೆ ವ್ಯೂವರ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಲ್ವ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನೀವು ಕೇಳ್ತಾ ಇದ್ದೀರಿ ನಿಮ್ಮ ಫ್ಯಾಮ್ಲಿ ಪರಿಚಯ ಅಂತ ಹೇಳ್ತೇನೆ ಫ್ರೆಂಡ್ಸ್. ಈಗ ಹೆಂಗೂ ಮಕ್ಕಳು ಮನೇಲಿದ್ದಾರೆ, ಅವ್ರಿಗೂ ಕರ್ಕೊಂಡು ವೀಡಿಯೋ ಶೂಟ್ ಮಾಡ್ತೇನೆ. ನನ್ನ ತಮ್ಮನ ಮಗನಿಗೆ ನೋಡಿ ವಿಡಿಯೋ ಅಂದರೆ ಅವನಿಗೂ ಸ್ವಲ್ಪ ಇಷ್ಟ ಆಗಿಬಿಟ್ಟಿದೆ. ಫೋನ್ ತಗೊಂಡ್ರೆ ಸಾಕು ಹಾಯ್ ಅಂತಾನೆ. ಹಾಗೆ ಅವರ ಮಾವ ಕೂಡ ನಮ್ಮ ಮನೆಯವರು ಕೂಡ ಬಂದರು. ಅವನು ಅವ್ರ ಜೊತೆ ಆಟ ಆಡೋಕ್ಕೂ ಇಷ್ಟಪಡ್ತಾನೆ, ಯಾಕಂದರೆ ಅಚ್ಚುಮೆಚ್ಚಿನ ಮುದ್ದು ಅಳಿಮೈ ಆಗಿಬಿಟ್ಟಿದ್ದಾನೆ ಅವನು. ನೋಡಿ, ಪ್ರತಿಯೊಬ್ಬರು ಅವನಿಗೆ ಆಟ ಆಡಿಸ್ಲೇಬೇಕು, ಅವನಿಗೆ ಎತ್ಕೊಂಡು ಒಂದು ಸ್ವಲ್ಪ ಮುದ್ದಾಡಬೇಕು. ಈ ಥರ ಎಲ್ಲ ಇದ್ರೇ ಅವನು ಸ್ವಲ್ಪ ಸಮಾಧಾನ. ಇಲ್ಲಾಂದರೆ ಅವತ್ತಿನ ದಿನ ಕಂಪ್ಲೀಟ್ ಆಗಲ್ಲ ಅದು, ಅವ್ರಿಗೂ ಅವ್ರಿಗೂ ಆಗಲ್ಲ, ಇವನಿಗೂ ಆಗಲ್ಲ. ನೋಡಿ, ಮಧ್ಯಾಹ್ನ ಊಟಕ್ಕೆ ಬಂದಾಗ ಮನೆಯಲ್ಲೇ ಇರ್ತಾನೆ, ನಮ್ಮ ಮನೆಯಲ್ಲೇ ಇರ್ತಾನೆ ಫ್ರೆಂಡ್ ಜಾಸ್ತಿ. ಸ್ವಲ್ಪ ಕೀಟ್ಲೆ ತುಂಟ ಆಟ ಅಂದರೆ ಈಗ ನಮ್ಮ ಮಕ್ಕಳು ದೊಡ್ಡವರಾಗಿದೆ ಅಲ್ಲ, ಈಗ ಇವನೇ ಪುಟಾಣಿ ಏಜೆಂಟ್. ಈಗ ಅವ್ನು ಬಂದಮೇಲೆ ಇವಂದು ಹೆಂಗಿದೆಯೋ ನೋಡ್ಕೊಳ್ಳೋಣ. ಇವ್ನಿಗೆ ಹೀಗೆ ಜಲಸ್ ಇದೆ ಫ್ರೆಂಡ್ಸ್, ಯಾರು ಅವ್ನು ಬಿಟ್ಟು ಯಾರೂ ಏನು ಮಾಡಬಾರ್ದು, ಬೇರೆ ಮಕ್ಕಳನ್ನ ಎತ್ಕೋಬಾರ್ದು ಹಾಗಿದೆ. ನೋಡೋಣ ಅವ್ರ ತಮ್ಮ ಬಂದಮೇಲೆ ಯಾವ ಥರ ಮಾಡ್ತಾನೆ ಅಂತ. ಹಾಗೆ ಇಲ್ಲಿ ಸಂಜೆ ಆಯಿತು. ಇಲ್ಲಿ ನನ್ನ ಮಗಳು ನನಗೆ ಜಡೆ ಹಾಕ್ತೀನಂತ ಹಠ ಹಿಡಿದು ಕುಂತಿದ್ದಾಳೆ ನೋಡಿ. ನೋಡಿ ನಾನು ಹೆಂಗೆ ಹೆಣೆದಿದ್ದೀನಿ ಅಂತ. ಫಸ್ಟ್ ಹೇರೆಲ್ಲ ಲೆಂತ್ ಇತ್ತು ಫ್ರೆಂಡ್ಸ್, ಸೆಂಟ್ರಲ್ಲಿ ಅವು ಇರ್ತಲ್ವ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರ ಕೂದಲ ಕೂಡ ಉದುರುತ್ತೆ. ಹಾಗೆ ನಂದು ಕೂಡ ಅಷ್ಟೊಂದು ಲೆಂತ್ ಏನಿಲ್ಲ. ಅದರಲ್ಲೂ ನನ್ನ ಮಗಳು ಆಸೆ ಪಡ್ತಾ ಇದ್ದಾಳೆ, ಇವತ್ತು ಯಾಕೋ ಹಾಕ್ಬೇಕು ಜಡೆ ಹಾಕ್ತೀನಿ ಅಂತ. ನಿಂದೊಂದು ಆಸೆ ಪೂರೈಸಮ್ಮ ಅಂತ ನಾನು ಸುಮ್ಮನೆ ಕುಂತೆ. ಆದರೂ ಅವಳಿಗೆ ಬರ್ತಾ ಇಲ್ಲ ಅದು. ನಾನೇ ಸ್ವಲ್ಪ ಹೆಣ್ದು ಕೊಡಬೇಕಂತ. ಈ ಥರ ಹೆಣ್ಮಕ್ಳಿದ್ದರೆ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್. ಅಂದರೆ ನನ್ನ ದೊಡ್ಡ ಮಗಳು ಸ್ವಲ್ಪ ಹೆಲ್ಪ್ ಆಗ್ತಾಳೆ, ಚಿಕ್ಕ ಮಗಳು ಕೂಡ ಹಾಗೆ. ಮಕ್ಕಳು ಸಹ ಮನೆಯಲ್ಲಿ ಒಂದು ಚಿಕ್ಕ ಪುಟ್ಟ ಕೆಲಸ ಹಚ್ತಿರ್ತೀನಿ ಫ್ರೆಂಡ್ಸ್ ಅವಾಗವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೆಂಗೆ ಅನ್ನಿಸ್ತು, ಏನೆಲ್ಲ ನಡೀತು ನೋಡಿ ಸಂಡೇ ದಿನ. Thank you so much ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಇನ್ನೊಂದು ಸಲ ಹ್ಯಾಪಿ ನವರಾತ್ರಿ ಅಂತ ಹೇಳ್ಕೊಳ್ತೇನೆ. ಈ ನವರಾತ್ರಿಯಲ್ಲಿ ನಿಮ್ಮೆಲ್ಲ ಕಷ್ಟ ತೊಳಿಲಿ, ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ದುರ್ಗಾ ಪರಮೇಶ್ವರಿ ನಿಮ್ಮೆಲ್ಲರ ಆಸೆ ಈಡೇರಿಸಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ, ನನಗೂ ನಾನು ನಿಮಗೂ ಸಪೋರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಿ ಇಂತಿ ನಿಮ್ಮ ಹೀನಾ ವ್ಲಾಗ್ಸ್ನಿಂದ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ. ಆದಷ್ಟು ಪರಿಚಯದ ವೀಡಿಯೋ ಹಾಕಬೇಕು ಅಂತ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ನಾಳೆ ಎಲ್ಲ ರೆಡಿ ಮಾಡಿಬಿಟ್ಟು ಶೂಟ್ ಮಾಡಿ ಮತ್ತು ನಾನು ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ತೇನೆ. Okay, bye friends. ಇವಳು ಜಡೆ ಹಾಕ್ತಾ ಇರೋದ್ರಿಂದ ಇವರು ಸ್ವಲ್ಪ ಮುನಿಸ್ಕೊಂಡು ಕುಂತಿದ್ದಾರೆ, ನಾನು ಹಾಕ್ತಾ ಇದ್ದೆ ಅಂತ. ಓಕೆ, ನೀವು ನಾಳೆ ಹಾಕುವಿರಂತ ಹೇಳಿ ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿದೆ. ಅದಕ್ಕೂ ಮೇಡಮ್ ಅವರು ತುಂಬ ಗರಂ ಆಗಿದ್ದರು. ಅಲ್ಲಿಗೆ ಬಿಟ್ಟು ನನ್ನ ಕೆಲಸ ನಾನು ಮಾಡೋಕೆ ಹೋದೆ ಫ್ರೆಂಡ್ಸು. ಅವ್ರ ಅಣ್ಣ ಅಲ್ಲಿ ಸ್ವಲ್ಪ ಕೀಟ್ಲೆ ತಂಟೆ ತಕರಾರು ಮಾಡ್ತಾ ಇದ್ದಾನೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ನೋಡಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.
ನಮಸ್ಕಾರ ಎಲ್ಲರಿಗೂ. Take care all of you. ಇಂತಿ ನಿಮ್ಮ heena blogs.